ನಮಸ್ತೆ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು ಸೂಪರಾದ ಚಪಾತಿ, ರೊಟ್ಟಿ, ಪೂರಿ, ಪರೋಟ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನಲ್ಲಿ ಚಟ್ನಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ತುಂಬಾ ತುಂಬ ಟೇಸ್ಟಿ ಕೊಡುತ್ತೆ. ನೋಡಿ, ನಾನು ಮೊದಲಿಗೆ ನಾನು ಬಿಸಿನೀರು ತೊಗೊಂಡಿದ್ದೀನಿ. ಕೆಂಪು ಮೆಣಸಿನ್ಕಾಯಿನ ನಾನು ನೆನೆ ಹಾಕೊಡ್ತೀನಿ ಬಿಸಿನೀರಲ್ಲಿ. ಒಂದು ಹದಿನೈದು ನಿಮಿಷ ನಾನು ನೆನೆ ಹಾಕೋತೀನಿ. ನೋಡಿ, ಹದಿನೈದು ನಿಮಿಷ ಆಗಿದೆ, ಫುಲ್ ನೆಂದಿದೆ ಇದು ಇದು ಯಾಕಂದರೆ ಮಿಕ್ಸಿ ಜಾರ್ಗೆ ಹಾಕಿದ್ರೆ ಫುಲ್ ಪೇಸ್ಟ್ ಆಗೋಲ್ಲ, ಅದಕ್ಕೋಸ್ಕರ ನಾನು ಬಿಸಿನೀರಲ್ಲಿ ಹಾಕೊಂಡು ನೆನೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ಇವಾಗ ನಾನು. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಎರಡು ಗಡ್ಡೆ. ಇದೆಲ್ಲ ನಾನು ಹಸಿ ಹಸಿದೇ ಹಾಕೋತಾ ಇದ್ದೀನಿ. ಈರುಳ್ಳಿ ಒಂದು ಹಾಕೋತಾ ಇದ್ದೀನಿ. ಈ ಚಟ್ನಿ ಹೆಂಗೆ ಅಂತೇಳಿದ್ರೆ, ನೀವು ಕರೆಕ್ಟಾಗಿ ನೀವು ಫ್ರೈ ಮಾಡಿ ನೀವು ಕರೆಕ್ಟಾಗಿ ಮಾಡಿದರೆ ಒಂದು ಹದಿನೈದು ಇಪ್ಪತ್ತು ದಿವಸವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಹಾಕ್ತಾಯಿದ್ದೀನಿ ಹಾಫ್ ಟೀ ಸ್ಪೂನು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿದ್ರೆ ಜಾಸ್ತಿ ಮಾಡ್ಕೋಬೋದು. ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗಲೇ ನಾನು ರುಬ್ಬೋವಾಗನೇ ಹಾಕೋತೀನಿ ರುಚಿಗೆ ಉಪ್ಪು. ನೀವು ಇವಾಗ ಬೇಡ ಅನ್ನೋರು ಅವಾಗ ಆಮೇಲೆ ಫ್ರೈ ಮಾಡುವಾಗ ಹಾಕೋಬೋದು. ನೋಡಿ, ನಾನು ಮಿಕ್ಸಿ ಜಾರ್ಗೆ ಫುಲ್ ಪೇಸ್ಟ್ ಮಾಡಿ ಹಾಕೋ ಬರ್ತೀನಿ. ನೋಡಿ, ಫುಲ್ ಫೈನ್ ಪೇಸ್ಟ್ ಮಾಡ್ಕೊ ಬಂದಿದ್ದೇನೆ. ಇದು ನೆಕ್ಸ್ಟ್ ಸ್ಟೆಪ್ ತೋರಿಸ್ಕೊಡ್ತೀನಿ ನಿಮಗೆ. ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನಲ್ಲಿ ಒಂದು ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋಂಗಿರಿ ಎರಡು ಮೂರು ಸ್ಪೂನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ತುಪ್ಪ ಹಾಕೋಷ್ಟು ತುಂಬ ಟೇಸ್ಟ್ ಬರುತ್ತೆ ಈ ಚಟ್ನಿ, ಮತ್ತು ತುಂಬ ದಿವಸ ಇಡೋಕ್ಕೂ ತುಂಬ ಟೇಸ್ಟ್ ಬರುತ್ತೆ. ಬಾಡಿಗೆ ತುಪ್ಪ ಬೆಣ್ಣೆ ಅದೆಲ್ಲ ಹೋದರೆ ಈ ಮೂಳೆಗಳ ಸವೆತ, ಮೂಳೆಗಳ ನೋವು ಅದೆಲ್ಲ ಕಮ್ಮಿ ಆಗುತ್ತೆ. ತುಪ್ಪ ಬೆಣ್ಣೆನ ಅಂಶ ಎಲ್ಲ ಇರಬೇಕು ಮೈಯಲ್ಲಿ. ಅದಕ್ಕೋಸ್ಕರ ತುಪ್ಪ ಬೆಣ್ಣೆ ಸ್ವಲ್ಪ ತಿನ್ನಿ, ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ತಿನ್ನಿ. ಯಾಕಂದರೆ ಡಯಟ್ ಮೇಂಟೈನ್ ಮಾಡೋರು ಅದೆಲ್ಲ ನೋಡ್ತಾರೆ, ಬೆಣ್ಣೆ ತುಪ್ಪ ಎಲ್ಲ ಕಮ್ಮಿ ತಿಂತಾರೆ. ನೋಡಿ, ಇದನ್ನು ತುಪ್ಪನ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಕಲರ್ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ರೆ, ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ರೆ ಇವಾಗ ಚಿಲ್ಲಿ ಪೌಡ್ರು ಹಾಕೋ ಹಾಕೋಬೋದು. ನಾನು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡು ನಾನು ಮಸಾಲೆ ರುಬ್ಕೊಂಡಿದ್ದೆ. ಇವಾಗ ನಾನು ಚಿಲ್ಲಿ ಪೌಡ್ರು ಹಾಕ್ಕೊಳಲ್ಲ, ಖಾರ ಇದರಲ್ಲೇ ಇದೆ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಯಾಕಂದರೆ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ನಾನು ಹಸಿ ಹಸಿದೇ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪ್ಯಾನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವಾಗ ರುಬ್ಬಿರೋದೆಲ್ಲನೂ. ಆವಾಗಂದರೆ ಹಸಿ ವಾಸನೆ ಇರಲ್ಲ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಇನ್ನೂ ಖಾರ ಕಮ್ಮಿ ಆಗಿದೆ, ಖಾರ ಹಾಕ್ಕೋಬೇಕು ಅಂತ ಹೇಳಿದ್ರೆ ಚಿಲ್ಲಿ ಪೌಡ್ರು ಹಾಕ್ಕೋಬೋದು ಇವಾಗ ನೀವು. ನಾನು ಚೆನ್ನಾಗಿ ಕುದಿಸ್ಕೋತೀನಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕಿದು. ನೀವು ಇಟ್ಟು ತಿನ್ನಂಗಿದೆ, ಸ್ಟೋರ್ ಮಾಡಿ ತಿನ್ನಂಗಿದ್ರೆ ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ ನೀವು. ತುಂಬಾ ತುಂಬ ಟೇಸ್ಟ್ ಆಗುತ್ತೆ. ಅಲ್ಲಿ ಸೂಪರ್ ಕಾಂಬಿನೇಷನ್ ಎಲ್ಲದಕ್ಕೂ, ಅಕ್ಕಿ ರೊಟ್ಟಿ, ಪೂರಿ, ಚಪಾತಿ, ಪರೋಟ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನು. ನೋಡಿ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಒಂದೂವರೆ ಸ್ಪೂನು ಬೆಲ್ಲ. ಸಿಹಿ, ಖಾರ, ಹುಳಿ ಇದೆಲ್ಲ ಈಕ್ವಲಾಗಿ ತುಂಬಾ ತುಂಬ ಟೇಸ್ಟ್ ಕೊಡುತ್ತೆ ಇದಕ್ಕೆ ಈ ಚಟ್ನಿಯಲ್ಲಿ.
ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು ಬೆಲ್ಲ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದು ಕೊನೆಯದಾಗಿ ನಾನು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಅರ್ಧ ಹೋಳು ನಿಂಬೆಹಣ್ಣು ರಸ. ನೀವು ಜಾಸ್ತಿ ಹಾಕಂಗಿದ್ರೆ ಒಂದು ನಿಂಬೆಹಣ್ಣು ಹಾಕ್ಕೊಳ್ಳಿ. ನಾನು ಮೊದಲಿಗೆ ಹೇಳಿದ್ನಲ್ಲ, ಹುಳಿ, ಖಾರ ಮತ್ತು ಸಿಹಿ ಎಲ್ಲ ಚೆನ್ನಾಗಿರುತ್ತೆ ಈ ಚಟ್ನಿಗೆ ಅಂತ ಹೇಳ್ಬಿಟ್ಟು ಒಂದು ಸಲ ಟ್ರೈ ಮಾಡಿ, ನೀವೇ ಗೊತ್ತಾ ನಿಮಗೆ ಗೊತ್ತಾಗುತ್ತೆ. ಪದೇ ಪದೇ ಮಾಡ್ಕೊಂಡು ತಿಂತೀರ ಈ ಚಟ್ನಿನ. ತುಂಬಾ ತುಂಬ ಟೇಸ್ಟಾಗಿರುತ್ತೆ. ಈ ಚಳಿ ಟೈಮಲ್ಲಿ ಈ ಥರ ಖಾರ ಖಾರ ತುಂಬಾ ತುಂಬ ಚೆನ್ನಾಗಿ ಇಟ್ಕೊಂಡು ತಿನ್ಬೋದು. ನೋಡಿ, ನಾನು ಚಪಾತಿಗೆ ಮಾಡ್ತಾಯಿದ್ದೀನಿ, ಚಪಾತಿಗೆ ಚಟ್ನಿ ಮಾಡ್ತಾಯಿದ್ದೀನಿ. ತುಂಬಾ ತುಂಬ ಟೇಸ್ಟಾಗಿತ್ತು. ಈ ಚಳಿ ಟೈಮಲ್ಲಿ ಬಿಸಿ ಬಿಸಿ ಚಪಾತಿ ಜೊತೆಗೆ ಆ ಚಟ್ನಿ, ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಯಾವುದಕ್ಕಾದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಮೊದಲಿಗೆ ಹೊಸದಾಗಿ ಯಾರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಯಾರ್ಯಾರು ನೋಡಿದಾರೋ ಅವ್ರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you ನಿಮಗೆಲ್ಲರಿಗೂ. ಕೊನೆಯದಾಗಿ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕ್ ಆ್ಯಂಡ್ ಕಮೆಂಟು ನಮಗೆ ಮೋಟಿವೇಶನ್ ಸಿಗುತ್ತೆ, ಮುಂದೆ ಒಳ್ಳೆ ಒಳ್ಳೆ ರೆಸಿಪಿಗಳು ಮಾಡೋಣ ಅಂತ ಹೇಳ್ಬಿಟ್ಟು ದಯವಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. Thank you ನಿಮಗೆಲ್ಲರಿಗೂ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ.